ಹಾಯ್ ಎಲ್ಲರಿಗೂ ಐಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಂತ್ರಾಲಯದ ಅಭಯ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ನಿಮಗೂ ಕೊಡೋ ಆಸೆ ನಮ್ಮದು, ದಯವಿಟ್ಟು ಸಹಕರಿಸಿ ಅಂತ ಹೇಳ್ತಾ, ತ್ರೇತಾಯುಗದಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನು ಮಹಿರಾವಣನು ಅಪಹರಿಸಿರ್ತಾನೆ. ಆಗ ಅವರನ್ನು ಕಾಪಾಡಲು ಆಂಜನೇಯ ಸ್ವಾಮಿ ಇಲ್ಲಿಗೆ ಬಂದಿರ್ತಾರೆ. ಮಹಿರಾವಣನ ಬಳಿ ಹೋಗಲು ಎರಕಲ್ಕಂಬ ದೇವಾಲಯ ಎಂಬ ದೇವಸ್ಥಾನದ ಬಳಿ ಗುಹೆಯನ್ನು ಅವರು ಬಳಸ್ಕೊಂಡಿರ್ತಾರೆ ಅಂತ ಇವಾಗಲೂ ನಂಬಿಕೆ ಇದೆ. ಅವರು ಹೋಗುವಾಗ ಇಲ್ಲೊಂದು ಪಾದುಕೆಯನ್ನು ಸಹ ಬಿಟ್ಟೋಗಿರ್ತಾರೆ. ಅದು ನಿಜವಾದ ಆಂಜನೇಯದ ಜೋಡಿ ಪಾದುಕೆ ಅಂತಾನೆ ಇರುತ್ತೆ. ಇದು ಬಂದು ಮೂವತ್ತೆರಡು ಅಡಿಯ ಏಕಶಿಲಾ ವಿಗ್ರಹವಾಗಿರುತ್ತದೆ. ಅಲ್ಲಿಂದ ನಾವು ದರ್ಶನ ಮಾಡಿಕೊಂಡು ಹೊರಟಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ತಗೊಳಕ್ಕೆ. ಇದು ಬಂದು ತುಂಗಾ ನದಿ, ತುಂಬಾ ಚೆನ್ನಾಗಿತ್ತು. ಹಾಗೂ ನೀರ್ ನೀರ್ ಸಹ ತುಂಬಾನೇ ಇತ್ತು ಅಂತ ಚೆನ್ನಾಗಿ ಹೇಳ್ಬೋದು. ಇದು ಬಂದು ಪಂಚಮುಖಿ ಪ್ರಾಣದೇವರು ಇರುವಂತಹ ಸ್ಥಳ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸಹ ತುಂಬಾ ಚೆನ್ನಾಗಿ ಜನನೂ ಸೇರ್ತಾರೆ, ವಿಶೇಷವಾದ ಪೂಜೆ ಸಹ ಇರುತ್ತೆ. ಹಾಗೆ ನಾವು ಪಂಚಮುಖಿ ದರ್ಶನ ಪಡೆಯೋಣ ಅಂತ ದೇವಸ್ಥಾನದ ಹಿಂಭಾಗದಿಂದ ಎಂಟ್ರಿ ಕೊಟ್ಟು ಇಲ್ಲಿ ನೋಡ್ಬೋದು ನೀವು ಹನುಮಂತ ಆಂಜನೇಯ ಸ್ವಾಮಿ ಬಳಸ್ತಾ ಇದ್ದಂತಹ ವಾಹನ. ನಾವ್ ಹೆಂಗೀಗ ಬಸ್ಸು, ಕಾರು, ಲಾ ಇದು ಗಾಡಿ ಅಂತ ಬಳಸ್ತೀವೋ ಹಾಗೆ ಆಗಿನ ಕಾಲದಲ್ಲಿ ಆಂಜನೇಯ ಸಹ ವಾಹನವನ್ನು ಬಳಸ್ತಾ ಇದ್ರಂತೆ. ಅದು ಇಲ್ಲಿ ಕಾಣಬಹುದು, ನೀವು ಸಹ ನೋಡಿ ಅಂತ ಹೇಳ್ತಾ, ಈ ಎಡಭಾಗಕ್ಕೆ ಆಂಜನೇಯ ಸ್ವಾಮಿ ಬಳಸ್ತಾ ಇದ್ದಂತಹ ವಾಹನ. ಹಾಗೆ ಇಲ್ಲಿ ಅವರು ವಿಶ್ರಾಂತಿ ತಗೊಂತಿದ್ದಂತಹ ಪಿಲ್ಲೋ ಮತ್ತೆ ಹಾಸಿಗೆ ಸಹ ಇದೆ. ಇದು ಬಂದು ವಾಹನ, ಅವ್ರು ಬಳಸ್ತಾ ಇದ್ದಂತಹ ವಾಹನ. ಹಾಗೆ ಈಗ ಅವರ ವಿಶ್ರಾಂತಿ ತಗೊಂತಿದ್ದಂತಹ ಹಾಸಿಗೆ ಮತ್ತೆ ದಿಂಬು, ಪಿಲ್ಲೋ ಅಂಡ್ ಬೆಡ್ ಸಹ ನಾವಿಲ್ಲಿ ಕಾಣಬಹುದು. ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಪಡೆಯೋದು ತುಂಬಾ ಹೊತ್ತೇ ಆಯ್ತು, ಯಾಕಂದ್ರೆ ತುಂಬಾ ಸಾಕಷ್ಟು ಜನ ಸೇರಿದ್ರು. ಇಲ್ಲಿಗೆ ಪಂಚಮುಖಿ ಅನ್ನೋ ಹೆಸರು ಹೇಗೆ ಬಂತು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಗುರು ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಗಾಗಿ ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿರ್ತಾರೆ. ಈ ತಪಸ್ಸಿನ ಫಲವಾಗಿ ಆಂಜನೇಯ ಸ್ವಾಮಿಯು ಪಂಚಮುಖ ಪಂಚಮುಖ ರೂಪದಲ್ಲಿ ಅವರಿಗೆ ಪ್ರತ್ಯಕ್ಷನಾಗಿರ್ತಾರೆ. ಅದು ಬಂದು ಪೂರ್ವಕ್ಕೆ ಹನುಮಂತ, ಪಶ್ಚಿಮಕ್ಕೆ ಗರುಡ, ದಕ್ಷಿಣಕ್ಕೆ ನರಸಿಂಹ, ಉತ್ತರಕ್ಕೆ ವರಹಸ್ವಾಮಿ, ಮೇಲಕ್ಕೆ ಹಯಗ್ರೀವ, ಇವು ಐದು ಸೇರಿ ಪಂಚಮುಖಿ ಆಯ್ತು ಅಂತ ಹೆಸರಿದೆ. ಹಾಗೆ ಅಲ್ಲಿ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು. ಅಲ್ಲಿಂದೆಲ್ಲ ನೋಡ್ಕೊಂಡು ನಾವು ಹಾಗೆ ಅಲ್ಲಿ ತುಂಬಾ ವಿಶೇಷತೆ ಅಂದ್ರೆ ಬದನೆಕಾಯಿ ಬಜ್ಜಿ, ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇದೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀವಿ. ಇದೇ ತರ ಸಪೋರ್ಟ್.